ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಮಹಾತ್ಮ ಬಸವಣ್ಣನವರ ಒಂದು ವಚನದಂತೆ ಅರಿವಿನ ತೃಪ್ತಿಗೆ ಅನುಭಾವವೇ ಆಸರೆ. ಲಿಂಗ ಅನುಭಾವದಿಂದ ನಿಮ್ಮ ಕಂಡು ಎನ್ನ ಮರೆತೆ ಕೂಡಲ ಸಂಗಮ ದೇವ. ನಾಳೆ ದಿನಾಂಕ ಹತ್ತರಂದು ಎಂಟುನೂರ ತೊಂಬತ್ತ್ಮೂರನೇ ವಿಶ್ವಗುರು ಮಹಾತ್ಮ ಬಸವಣ್ಣನವರು ಸ್ಥಾಪಿಸಿದ ವಿಶ್ವದ ಮೊಟ್ಟ ಮೊದಲನೇ ಅನುಭವ ಮಂಟಪದ ಒಂದು ತತ್ವ ಇಡೀ ಜಗತ್ತಿನ ಮಾನವ ಜೀವರಾಶಿಗಳ ಲೇಸಿಗಾಗಿ ಅಂದು ಬಸವಣ್ಣನವರು ಸಕಲ ಮಾನವರೆಲ್ಲರನ್ನ ಒಂದುಗೂಡಿಸಿದರಲ್ಲ, ಅಂತಹ ಮಹಾನ್ ಪುರುಷ ಮಹಾತ್ಮ ಬಸವಣ್ಣನವರ ಎಂಟುನೂರ ತೊಂಬತ್ತ್ಮೂರನೇ ಜಯಂತಿಯ ನಿಮಿತ್ತವಾಗಿ ಭಾರತೀಯರೆಲ್ಲರಿಗೂ ಹಾಗೂ ವಿಶ್ವದಲ್ಲಿರ್ತಕ್ಕಂಥ ಸರ್ವರಿಗೂ ಬಾಗಿದ ತಲೆ ಮುಗಿದ ಕೈಲಿಂದ ಶರಣುಗಳು. ಒಂದು ಚನ್ನ ಬಸವಣ್ಣನವರ ವಚನ. ಧರೆ ಹಚ್ಚಿ ಕಲೆ ಹಚ್ಚಿ ರಾಜರಾಜರಳಿದು ನೀತಿಯ ತಪ್ಪಿ ಕೀಳಾದ ಜನಕ್ಕೆ ಏಳಿಗೆ ನಿತ್ತು ಪುರವಣಿಪ ಕಾಲಕ್ಕೆ ಶರಣರು ಬಂದಾರೂ ಎನ್ನಿರಿ. ಕಲ್ಯಾಣ ಪಟ್ಟಣವ ಕಟ್ಟಿತ್ತು, ಘನ ವೈಭವದಿಂದ ಮೆರೆದಿತ್ತು, ದಿಕ್ಕು ದಿಕ್ಕಿಗೆ ಬಸವಧ್ವಜ ಮೆರೆದಾವು. ಕೂಡಲ ಚನ್ನ ಸಂಗಮ ದೇವ ಬಸವಣ್ಣನವರ ತತ್ವದಿಂದ ಬದುಕಿತ್ತು ಈ ಲೋಕವೆಲ್ಲ ಎನ್ನುವ ಹಾಗೆ ಈ ವಚನ ನಿಜಕ್ಕೂ ಇವತ್ತಿನ ದಿವಸ ಸತ್ಯವಾಗುತ್ತಿದೆ. ಸತ್ಯದ ಕಡೆ ನಾವೆಲ್ಲರೂ ಮುಖ ಮಾಡೋಣ, ಅಸತ್ಯವನ್ನು ಬಿಡೋಣ. ಈ ಎಂಟುನೂರ ತೊಂಬತ್ತ್ಮೂರನೇ ಬಸವ ಜಯಂತಿ ಒಂದು ಆಚರಣೆಯ ಜಯಂತಿ ಆಗಲಿ ಎಂದು ಈ ಮೂಲಕ ಸರ್ವರಲ್ಲಿ ವಿನಂತಿಸಿಕೊಳ್ಳುತ್ತಾ, ತಮ್ಮೆಲ್ಲರಿಗೂ ಸರಿ ಅನಿಸಿದರೆ ಭಾರತ ದೇಶದಲ್ಲಿರ್ತಕ್ಕಂತಹ ಒಂದು ನೂರ ನಲವತ್ತೈದು ಕೋಟಿ ಜನರ ಮನೆ ಮತ್ತು ಮನಗಳಿಗೆ ತಲುಪುವ ಕಾರ್ಯ ಆಗಲಿ. ಎಲ್ಲರ ಮನಸ್ಸುಗಳನ್ನು ಶುದ್ಧಿಯಾಗಿಟ್ಟುಕೊಂಡು ಎಲ್ಲರಲ್ಲಿ ದೇವರನ್ನು ಕಾಣೋಣ ಎಂದು ವಿನಂತಿಸಿಕೊಳ್ತಾ ಸರ್ವರಿಗೂ ಮತ್ತೊಮ್ಮೆ ಶರಣು ಶರಣಾರ್ಥಿಗಳು.